ಕಳೆದ ಮೂರ್ನಾಲ್ಕು ದಶಕದಿಂದ ಜನತಾ ಪರಿವಾರದಲ್ಲಿ ಹಿರಿಯ ನಾಯಕ ರಾಮಕೃಷ್ಣ ಅವರು ಶಿವಮೊಗ್ಗ ಜಿಲ್ಲಾ ಜಾತ್ಯತೀತ ಜನತಾದಳ ಘಟಕದ ಅಧ್ಯಕ್ಷರಾಗಿ ನೇಮಕವಾಗಿದ್ದಾರೆ. ಯುವ ಜನತಾದಳ ಅಧ್ಯಕ್ಷರು ಸೇರಿದಂತೆ ಹಲವು ಹುದ್ದೆಗಳನ್ನು ನಿಭಾಯಿಸಿರುವ ರಾಮಕೃಷ್ಣ ಅವರು ಸಹಕಾರ ಕ್ಷೇತ್ರದಲ್ಲೂ ಕಾರ್ಯನಿರ್ವಹಿಸಿದ್ದಾರೆ. ನೂತನ ಜಿಲ್ಲಾಧ್ಯಕ್ಷರ ಪದಗ್ರಹಣ ಸಮಾರಂಭವು ಫೆಬ್ರವರಿ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶಿವಮೊಗ್ಗದ ನೆಹರು ರಸ್ತೆಯ ಜೆಡಿಎಸ್ ಕಾರ್ಯಾಲಯದಲ್ಲಿ ನಡೆಯುವುದು. ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ರಾಮಕೃಷ್ಣ ಅವರು, ಮುಂಬರುವ ಪಂಚಾಯತ್ ರಾಜ್ ಹಾಗೂ ನಗರ ಸ್ಥಳೀಯ ಸಂಸ್ಥೆ ಚುನಾವಣೆ ಎದುರಿಸಲು ಪಕ್ಷವನ್ನ ಸಜ್ಜುಗೊಳಿಸುವುದಕ್ಕೆ ಆದ್ಯತೆ ನೀಡಲಾಗುವುದು ಎಂದರು.
ಶಿವಮೊಗ್ಗ ಜಿಲ್ಲಾ ಜೆ ಡಿ ಎಸ್ ಅಧ್ಯಕ್ಷ ಆಗಿ ಇದುವರೆಗೆ ನಾನು ಕೆಲಸ ಮಾಡ್ತಾಯಿದ್ದೆ. ಈಗ ಹೊಸದಾಗಿ ರಾಮಕೃಷ್ಣ ಅವರನ್ನ ಜಿಲ್ಲಾ ಜೆ ಡಿ ಎಸ್ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಆ ಬಗ್ಗೆ ನಾವು ಇವತ್ತು ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ನಾಡಿದ್ದು ಇಪ್ಪತ್ತ್ಮೂರನೇ ತಾರೀಕು ಅವರು ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಅದ್ರ ಬಗ್ಗೆ ವಿವರಣೆಯನ್ನು ನನ್ನ ನಮ್ಮ ನಂತರ ಅವರೇನೆ ವಿವರವಾಗೆಲ್ಲ ತಿಳಿಸ್ತಾರೆ. ಜನತಾದಳ ಈಗ ಮೊನ್ನೆ ಇಡೀ ರಾಜ್ಯದಲ್ಲಿ ಸುಮಾರು ಹದಿನೈದು ಜಿಲ್ಲೆಯಲ್ಲಿ ಜಿಲ್ಲಾ ಅಧ್ಯಕ್ಷರನ್ನ ಬದಲಾವಣೆ ಮಾಡಿದೆ. ನಾನಾ ಕಾರಣಗಳಿಂದ ಮಾಡಿದ್ದಾರೆ. ಎಷ್ಟೋ ಜಿಲ್ಲೆಗಳಲ್ಲಿ ಹತ್ತು ಹದಿನೈದು ವರ್ಷದಿಂದ ಬದಲಾವಣೆಯೇ ಆಗಿರಲಿಲ್ಲ, ಹಾಗೆಯೇ ಕಂಟಿನ್ಯೂ ಆಗ್ತಾ ಇತ್ತು. ಅವು ಎಲ್ಲ ಕಾರಣಗಳಿಂದ ಒಂದು ಹದಿನೈದು ಜಿಲ್ಲೆಯಲ್ಲಿ ಈಗ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಶಿವಮೊಗ್ಗದಲ್ಲೂ ಕೂಡ ಬದಲಾವಣೆ ಆಗಿದೆ. ಇಲ್ಲಿ ನಾನು ಚಾರ್ಜ್ ತಗೊಳ್ಳುವಾಗಲೇ ಹೇಳಿದ್ದೆ, ಯಾವಾಗಲೇ ನಾನು ನನಗೆ ವಯಸ್ಸಾಗಿದೆ, ನಾನು ಒಂದು ವರ್ಷ ಮಾತ್ರ ಅಧ್ಯಕ್ಷ ಆಗಿರ್ತೀನಿ ಅಂತ ಹೇಳಿದ್ದೆ. ಆ ಪ್ರಕಾರ ಈಗಾಗಲೇ ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಇದು ಮೂರನೇ ವರ್ಷ ನಡೀತಾ ಇದೆ. ಈಗ ನಾನೇನೇ ವಾಲಂಟಿಯರಾಗಿ ಇಲ್ಲ ಬೇರೆ ಹೊಸ ಅಧ್ಯಕ್ಷರು ಮಾಡಿ ಅಂತ ನಮ್ಮ ಹೈಕಮಾಂಡಿಗೆ ತಿಳಿಸಿದ್ದೆ. ಆ ಪ್ರಕಾರ ನಮ್ಮ ರಾಮಕೃಷ್ಣ ಅವ್ರನ್ನ ಹೊಸ ಅಧ್ಯಕ್ಷರಾಗಿ ಮಾಡಿದ್ದಾರೆ. ರಾಮಕೃಷ್ಣ ನಾನು ಅಧ್ಯಕ್ಷ ಆಗುವಾಗಲೂ ನಮ್ಮ ಮುಂದಾಳತ್ವ ರಾಮಕೃಷ್ಣನೇ ತಗೊಂಡಿದ್ರು ಆಗಲೂ ಕೂಡ. ಈಗಲೂ ಕೂಡ ರಾಮಕೃಷ್ಣ ಅಧ್ಯಕ್ಷ ಆಗಲಿಕ್ಕೆ ನಾನೇ ರಾಜ್ಯ ಸಮಿತಿಗೆ ಸಲಹೆ ಕೊಟ್ಟು, ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು ಕೂಡ ರಾಮಕೃಷ್ಣನೇ ಅಧ್ಯಕ್ಷ ಮಾಡಿ ಅಂತ ನಮ್ಮ ಹೈಕಮಾಂಡಿಗೆ ತಿಳಿಸಿದರು. ಆ ಪ್ರಕಾರ ರಾಮಕೃಷ್ಣನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇನ್ನೊಂದು ಸಂತೋಷದ ವಿಚಾರ ತಿಳಿಸ್ಬೇಕು ಅಂದರೆ, ನಾನು ಅಧ್ಯಕ್ಷ ಆದಮೇಲೆ ತಮಗೆಲ್ಲ ತಿಳಿದಿರುವಂತೆ ಪಾರ್ಲಿಮೆಂಟ್ ಎಲೆಕ್ಷನ್ ಆಯಿತು.
ನಮ್ಮ ರಾಘವೇಂದ್ರ ಅವರು ಅಭ್ಯರ್ಥಿಯಾಗಿದ್ದರು. ಅವರು ನಮ್ಮ ಪಕ್ಷದ ಸಹಕಾರದಿಂದ ಮತ್ತು ಜೆ ಡಿ ಎಸ್ಸು ನಾ ಅದು ಬಿ ಜೆ ಪಿ ಮತ್ತು ನಾವು ಒಟ್ಟಿಗೆ ಕೆಲಸ ಮಾಡಿ ಅತಿ ಹೆಚ್ಚಿನ ಮತದಿಂದ ಅವರು ಗೆದ್ದರು. ಅದನ್ನು ತಿಳಿಸ್ಲಿಕ್ಕೆ ನಂಗೆ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಜೆ ಡಿ ಎಸ್ನವರೆಲ್ಲ ನಮ್ಮ ರಾಘವೇಂದ್ರ ಅವರಿಗೆ ಸಹಕಾರ ಕೊಟ್ಟು ಹೆಚ್ಚಿಗೆ ಮತ ಬರಲಿಕ್ಕೆ ಇದು ಮಾಡಿದರು. ಅದು ನಾನು ತುಂಬ ಸಂತೋಷದಿಂದ ಅದನ್ನು ತಿಳಿಸ್ತೀನಿ. ಮತ್ತು ಮುಂದೆ ಬರ್ತಕ್ಕಂಥ ಈಗ ಇನ್ನು ಮಾರ್ಚ್ ನಂತರ ಸರ್ಕಾರದವರು ಹೇಳಿದ್ದಾರೆ, ಲೋಕಲ್ ಬಾಡೀಸ್, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಎ ಪಿ ಎಮ್ ಸಿ ಎಲ್ಲ ಚುನಾವಣೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಪ್ರಕಾರ ಮುಂದೆ ಚುನಾವಣೆಗಳು ಬರ್ತಾ ಇದೆ.
ನಾನು ಸುಮಾರು ನಲವತ್ತೆರಡು ನಲವತ್ತ್ಮೂರು ವರ್ಷದಿಂದ ನಮ್ಮ ಜನತಾದಳ ಪಕ್ಷದಲ್ಲಿ, ಜನತಾ ಪಕ್ಷ ಇರ್ಬೋದು, ಜನತಾದಳ ಇರ್ಬೋದು, ಜಾತ್ಯತೀತ ಜನತಾದಳ ಇರ್ಬೋದು, ಇದರಲ್ಲಿ ಸಕ್ರಿಯವಾಗಿ ಒಂದು ನಲವತ್ತೆರಡು ನಲವತ್ತ್ಮೂರು ವರ್ಷದಿಂದ ನನಗೆ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಾನು ಒಂದು ಹದಿನಾರು ವರ್ಷಗಳ ಕಾಲ ತಾಲೂಕು ಯುವಜನತಾ ಪಕ್ಷದ ಅಧ್ಯಕ್ಷನಾಗಿದ್ದೆ, ಶಿವಮೊಗ್ಗ ತಾಲೂಕು. ಎಂಟು ವರ್ಷಗಳ ಕಾಲ ಜಿಲ್ಲಾ ಯುವಜನತಾ ದಳದ ಅಧ್ಯಕ್ಷನಾಗಿದ್ದೆ. ಆಮೇಲೆ ರಾಜ್ಯ ಘಟಕದಲ್ಲಿ ಪ್ರಧಾನ ಕಾರ್ಯದರ್ಶಿ ಉಪಾಧ್ಯಕ್ಷನಾಗಿದ್ದೆ, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಆಗಿದ್ದೆ, ಜಿಲ್ಲಾ ಹಿರಿಯ ಉಪಾಧ್ಯಕ್ಷನಾಗಿದ್ದೆ. ಆಮೇಲೆ ವರ್ಕಿಂಗ್ ಪ್ರೆಸಿಡೆಂಟಾಗಿ ಶ್ರೀಕಾಂತ್ ಅವರ ಅವಧಿಯಲ್ಲೂ ಇದ್ದೆ, ಗೋಪಾಲಣ್ಣನ ಅವಧಿಯಲ್ಲೂ ಇದ್ದೆ. ಅಧ್ಯಕ್ಷ ಒಂದು ಆಗಿರಲಿಲ್ಲ ನಾನು. ಇದನ್ನು ನನಗೆ ನನ್ನ ಪಕ್ಷಕ್ಕಿರ್ತಕ್ಕಂಥ ನನ್ನ ಸರ್ವೀಸನ್ನು ಗುರುತಿಸಿ ನಮ್ಮ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು, ನಿಖಿಲಣ್ಣವರು ಮತ್ತೆಲ್ಲ ಜಿಲ್ಲೆಯ ಎಲ್ಲ ಮುಖಂಡರುಗಳು, ಶಾರದಕ್ಕವರು ಇರ್ಬೋದು, ಪ್ರಸನ್ನಣ್ಣ ಇರ್ಬೋದು, ಗೋಪಾಲಣ್ಣ ಇರ್ಬೋದು, ಶಾರದಾ ಅಪ್ಪಾಜಿಯವರು ಇರ್ಬೋದು, ಜಿಲ್ಲೆಯ ಎಲ್ಲ ಮುಖಂಡರುಗಳು ನನ್ನನ್ನು ಅಧ್ಯಕ್ಷನಾಗಲಿಕ್ಕೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ನಾನು ಇವತ್ತು ಜಿಲ್ಲೆಯ ಅಧ್ಯಕ್ಷನಾಗಿ ಆಗಿದ್ದೇನೆ. ನಾನು ಇದೇ ಇಪ್ಪತ್ತ್ಮೂರನೇ ತಾರೀಕು.